ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ಭಗವದ್ಗೀತೆಯ ಎರಡನೇ ಅಧ್ಯಾಯದ ಹದಿನಾರನೇ ಶ್ಲೋಕವನ್ನು ನೋಡೋಣ. ನಾಸತೆ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಂತಹ ಸ್ವನಯೋಸ್ತತ್ವದರ್ಶಿಭಿಃ. ಜಗತ್ತಿನಲ್ಲಿ ಎರಡು ತರಹದ ವಿಷಯಗಳು, ಅಂದರೆ ಒಂದು ಸತ್ಯ, ಅಸತ್ಯ. ಅದನ್ನು ನಾವು ಸತು ಅಸತ್ ಅಂತ ಹೇಳ್ತೀವಿ. ಇಲ್ಲಿ ಸತ್ತಾಗಿರ್ತಕ್ಕಂಥದ್ದು ಅಂದರೆ ಸತ್ಯವಾಗಿರ್ತಕ್ಕಂಥದ್ದಕ್ಕೆ ಪ್ರಪಂಚದಲ್ಲಿ ಯಾವತ್ತೂ ಸಹ ಅದಕ್ಕೆ ನಾಶ ಅನ್ನೋದಿಲ್ಲ. ಅಸತ್ತಾಗಿದ್ದರೆ ಅದು ನಿಜವಾಗಿ ನಾಶವನ್ನು ಹೊಂದ್ತಾ ಹೋಗುತ್ತೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಜೀವ ಹುಟ್ಟುತ್ತೆ, ಹುಟ್ಟಿದ ಮೇಲೆ ಮಗು ಆಗತ್ತೆ, ಬಾಲ್ಯ, ಯೌವನ, ಕೌಮಾರ, ವಾರ್ಧಕ್ಯ ಅಂತ ವಿಭಿನ್ನ ಸ್ತರಗಳನ್ನು ಹೊಂದ್ತಾ ಹೋಗುತ್ತೆ. ಅದು ಕೌಮಾರಾವಸ್ಥೆಗೆ ಹೋದಾಗ ಅದರ ಬಾಲ್ಯಾವಸ್ಥೆ ನಾಶವನ್ನು ಹೊಂದುತ್ತೆ. ಇದೇ ತರಹ ಒಂದೊಂದು ಹಂತವನ್ನು ತಲುಪಿದಾಗ ಅದರ ಹಿಂದಿನ ಅವಸ್ಥೆ ಏನಿರುತ್ತೆ ಅದು ನಾಶವಾಗುತ್ತೆ. ಇದೇನು? ಇದು ಅಸತ್ತು, ಇದು ಸತ್ಯ ಅಲ್ಲ. ಸತ್ಯವಾಗಿದ್ದಿದ್ರೆ ಅದು ಯಾವತ್ತೂ ಸಹ ನಿರಂತರವಾಗಿ ಇರುತ್ತೆ. ಯಾಕೆ ಸತ್ಯ ಅನ್ನುವಂಥದ್ದು ನಿರಂತರ, ಅದು ಯಾವತ್ತೂ ಸಹ ನಾಶವನ್ನು ಹೊಂದುವುದಿಲ್ಲ. ನಾವು ಕನ್ನಡದಲ್ಲೊಂದು ಮಾತು ಹೇಳ್ತಾರೆ, ಏನು ಅಂದರೆ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಅಂತ. ಅಂದರೆ ಸತ್ಯವಾಗಿದ್ದುದಿದ್ರೆ ಅದು ಯಾವತ್ತೂ ಸಹ ನಿರಂತರವಾಗಿ ಪ ಇದ್ದೇ ಇರುತ್ತದೆ ಅಂತ ಹೇಳ್ತಾರೆ. ಇಲ್ಲಿಯೂ ಸಹ ಯಾವುದು ಸತ್ತಾಗಿರುತ್ತೋ ಅದು ಇದ್ದೇ ಇರುತ್ತೆ. ಇಲ್ಲಿ ಅವನು ಹೇಳ್ತದ್ದು ದೇಹದಲ್ಲಿ ಸದಂಶ ಅಂದರೆ ಆತ್ಮ ಅನ್ನುವಂಥದ್ದು ನಿತ್ಯ, ಅದಕ್ಕೆ ಯಾವತ್ತೂ ಸಹ ಮರಣ ಅನ್ನೋದಿಲ್ಲ. ಓ ಇಲ್ಲಿ ಈ ಅಸತು ಸತ್ ಇವೆರಡರ ಒಂದು ಜ್ಞಾನವನ್ನು, ಪ್ರಜ್ಞೆಯನ್ನು ಯಾರು ತಿಳ್ಕೊಂಡಿರ್ತಾರೋ ಅವರನ್ನು ನಾವು ಪಂಡಿತರು ಅಂತ ಹೇಳ್ತಾರೆ. ಈ ಪಂಡಿತರು ಇವೆರಡನ್ನು ತಿಳ್ಕೊಂಡು ಯಾವುದು ಸರಿ ಯಾವುದು ತಪ್ಪು, ನಾವು ಮುಂದೆ ಜೀವನದಲ್ಲಿ ನಾವು ಯಾವುದನ್ನು ಮಾಡಬೇಕು, ಅಸತ್ ಮಾಡಬೇಕೋ ಸತ್ ಮಾಡಬೇಕಾ. ಸತ್ತಾದಂತಹ ಜೀವನದಲ್ಲಿ ನಾವು ಹೋಗಬೇಕು. ಅಸತ್ ಜೀವನದಲ್ಲಿ ಹೋದಂತಹ ಸಂದರ್ಭದಲ್ಲಿ ದುಃಖವೇ ಇರುತ್ತೆ ಬಿಟ್ಟರೆ ಅಲ್ಲಿ ನಮಗೆ ಆ ಸತ್ತಿನ ಫಲ ಕಾಣೋದಿಲ್ಲ. ಪ್ರಪಂಚದಲ್ಲಿ ನಮಗೆ ಏನೇನು ಇದೆ ಅಂತ ಹೇಳಿ ಹೇಳಿದ್ರೆ, ಸತ್ತಿನ ಫಲ ಬೇಕು, ಮಾಡ್ತಕ್ಕಂತಹ ಕಾರ್ಯ ಅಸತ್ತು. ಅಸತ್ತಿನ ಮುಖ ಮುಖಾಂತರ ಸತ್ಯದ ಫಲವನ್ನು ನಮಗೆ ತಿಳಿಲಿಕ್ಕೆ ಯಾವತ್ತೂ ಸಾಧ್ಯವಿಲ್ಲ. ಅದರಿಂದ ಇಲ್ಲಿ ಕೃಷ್ಣ ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಸತ್ ಅಸತ್ ಇವೆರಡರ ಮಧ್ಯದಲ್ಲಿ ಅಸತ್ ಅನ್ನುವಂಥದ್ದು ಅದು ಕ್ಷಣಿಕವಾದಂತಹ ಒಂದು ವಿಷಯ. ಆ ಕ್ಷಣಿಕವಾಗಿದ್ದು ನಾಶವನ್ನು ಹೊಂದುತ್ತೆ. ಈ ಆತ್ಮ ಅನ್ನುವಂಥದ್ದು ಅದು ಯಾವತ್ತೂ ನಿತ್ಯ ನಿರಂತರವಾಗಿರ್ತಕ್ಕಂಥದ್ದು. ಆದ್ದರಿಂದ ನೀನು ಇಲ್ಲಿ ಈ ನಾನು ಯಾರೋ ಒಬ್ಬ ಯುದ್ಧ ಮುಂದೆ ಯುದ್ಧ ನಡೆದು ಯುದ್ಧದಲ್ಲಿ ನಾನು ಯಾರನ್ನೋ ಕೊಂದಾಗ ಅಲ್ಲಿ ಪ್ರಾಣ ಹೋಯಿತು ಅಂತ ಹೇಳಿದ್ರೆ ನೀನು ಅದರ ಬಗ್ಗೆ ನೀನು ಯಾವುದೇ ತರಹವಾದಂತಹ ಚಿಂತನೆಯನ್ನು ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ ಅಂತ krishna ಆ ಅರ್ಜುನನಿಗೆ ಹೇಳ್ತಾನೆ. ನಮಸ್ಕಾರ.